ಪ್ರೀತಿ ವೀಕ್ಷಕರೇ, ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕರು ಕೂಡ ಈ ಒಂದು ವಿಚಾರವನ್ನ ಆಲೋಚನೆ ಮಾಡಬೇಕಾಗಿದೆ. ಈ ಒಂದು ವಿಚಾರದ ಬಗ್ಗೆ ಒಂದಷ್ಟು ಚರ್ಚೆಗಳನ್ನ ಮಾಡಬೇಕಾಗಿದೆ. ಏನ ವಿಚಾರ, ಯಾವುದ್ರ ಬಗ್ಗೆ ಮಾತನಾಡ್ತೀರಿ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ, ಅದು ಕರ್ನಾಟಕ ಈಗಾಗಲೇ ತೀರ್ಮಾನವನ್ನು ತೆಗೆದುಕೊಂಡಂತೆ ಏನು ಕರ್ನಾಟಕದ ವಿದ್ಯುತ್ ಇಲಾಖೆ ಇದೆಯೋ ಆ ಇಲಾಖೆಯಿಂದ ಹೊರಬಂದಂತ ಮಾಹಿತಿ, ಅದು ವಿದ್ಯುತ್ ದರದ ಏರಿಕೆ. ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ವಿದ್ಯುತ್ ದರವನ್ನ ಪರಿಷ್ಕರಣೆ ಮಾಡಲಾಗಿತ್ತು. ಆ ಒಂದು ಪರಿಷ್ಕರಣಾ ವಿದ್ಯುತ್ ಶುಲ್ಕವನ್ನೇ ನಾವು ಈಗ ಕಟ್ತಾ ಇದೀವಿ. ಆದ್ರೆ ಮತ್ತೆ ಈಗ ಸಚಿವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ, ಏಪ್ರಿಲ್ ಒಂದರಿಂದ ವಿದ್ಯುತ್ ದರವನ್ನ ಏರಿಸ್ತಾ ಇದೀವಿ ಅಂತಕ್ಕಂಥದ್ದು. ವಿದ್ಯುತ್ ದರ ಯಾವುದೇ ಸರ್ಕಾರಗಳು ಬಂದರೂ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಏರ್ತಾ ಇರುತ್ತೆ, ಅದು ಒಂದ್ ಕಡೆ. ಈಗ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಆಲೋಚನೆ ಮಾಡ್ಬೇಕಂತ ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ, ಸಚಿವರು ಹೇಳಿಕೆ ಕೊಟ್ರಲ್ಲ ಆ ವಿಚಾರ ಏನದು, ಯಾವ ತರದ ಹೇಳಿಕೆ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಅದನ್ನ ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನೆಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಪ್ರೀತಿ ವೀಕ್ಷಕರೇ, ಈ ವಿದ್ಯುತ್ ದರಗಳು ಅವಾಗವಾಗ ಏರ್ತಾ ಇರ್ತವೆ, ನಿಮ್ಗೆಲ್ಲ ಗೊತ್ತಿದೆ. ಈಗಲೂ ಕೂಡ ಒಂದಷ್ಟು ಯೂನಿಟ್ ಅನ್ನ ಫ್ರೀ ಆಗಿ ತಗೊಳ್ತಾ ಇದೀವಿ, ಅದರ ನಂತರದಲ್ಲಿ ಬಂದಂತ ವಿದ್ಯುತ್ bill ಅನ್ನ ಕಟ್ತಾ ಇದೀವಿ. ಇದು ಒಂದು ಕಡೆ ಗ್ಯಾರಂಟಿ ಯೋಜನೆಗಳಿಂದ ಈ ಒಂದು ಪಬ್ಲಿಕ್ ಗೆ ಕೊಡ್ತಾ ಇರ್ತಕ್ಕಂಥ ಫೆಸಿಲಿಟಿ. ಆದ್ರೆ ಈಗ ಏನು ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವರ್ಕರ್ಸ್ ಇದ್ದಾರೋ ಅವರಿಗೆ ಪಿಂಚಣಿ ಮತ್ತು ಗ್ರಾಚ್ಯುಟಿಯನ್ನ ಕೊಡ್ಬೇಕಂತೆ. ಅಂದ್ರೆ ಅವರು ರಿಟೈರ್ಡ್ ಆದ್ಮೇಲೆ ಈ ಎರಡನ್ನೂ ಕೂಡ ಕೊಡ್ಬೇಕಾಗತ್ತೆ. ಇದಕ್ಕೆ ಈ ಒಂದು ಇಲಾಖೆಯಲ್ಲಿ ಹಣ ಸಂಗ್ರಹ ಆಗ್ಬೇಕಂತೆ. ಹೇಗ್ ಸಂಗ್ರಹ ಆಗುತ್ತೆ? ನಮಗ್ ಗೊತ್ತಿರೋ ಹಾಗೆ ಕರ್ನಾಟಕದಾದ್ಯಂತ ವಿದ್ಯುತ್ ಬಿಲ್ಗಳು ಬರ್ತಾ ಇದಾವೆ, ಜನ ಶುಲ್ಕವನ್ನ ಕಟ್ತಾ ಇದ್ದಾರೆ, ಆ ಮೂಲಕ ಸಂಗ್ರಹ ಆಗ್ತಾ ಹೋಗುತ್ತೆ ಹಣ. ಅದನ್ನ ಕರ್ನಾಟಕ ಯಾವ್ಯಾವ್ದಕ್ಕೆ ಬೇಕೋ ಅದಕ್ಕೆ ಬಳಸ್ಕೊಳ್ತಾ ಹೋಗುತ್ತೆ. ಇಲಾಖೆಯ ಒಂದಷ್ಟು ಕಾರ್ಯಕ್ರಮಗಳು, ಒಂದಷ್ಟು ಪಿಂಚಣಿಗಳು, ಒಂದಷ್ಟು ಗ್ರಾಚ್ಯುಟಿಗಳು, ಒಂದಷ್ಟು ವೇತನಗಳು, ಹೀಗೆ ಹಲವಾರು ವಿಧಗಳಿಗೆ ಬಳಸ್ಕೊಳ್ತಾ ಹೋಗುತ್ತೆ. ಇದು ಸರಿ. ಆದ್ರೆ ಈಗ ನಮ್ಗೆ ಬಹಳ ಆತಂಕ ಮೂಡಿರ್ತಕ್ಕಂಥ ವಿಚಾರ ಅಂದ್ರೆ, ಅಲ್ಲಿ ಇಲಾಖೆಯಲ್ಲಿ ಈ ಪಿಂಚಣಿ ಮತ್ತು ಗ್ರಾಚ್ಯುಟಿಯನ್ನ ಕೊಡ್ಲಿಕ್ಕೆ ಅವರು ರಿಟೈರ್ಡ್ ಆದ್ಮೇಲೆ ಹಣ ಇಲ್ವಂತೆ. ಆ ಹಣಕ್ಕಾಗಿ ಒಂದಷ್ಟು ಹಣವನ್ನ ಸಂಗ್ರಹ ಮಾಡ್ಬೇಕಂತೆ. ಅದಕ್ಕಾಗಿ ಪಬ್ಲಿಕ್ ಅಂದ್ರೆ ನಾವು ನೀವೆಲ್ಲ ಏನು ಈ ಒಂದು ವಿದ್ಯುತ್ bill ಅನ್ನ ಕಟ್ತಾ ಇದೀವೋ ಇದರಲ್ಲಿ hike ಮಾಡಿ ಕಟ್ಬೇಕಂತೆ. ಅಂದ್ರೆ ಅವ್ರು hike ಮಾಡ್ತಾರಂತೆ, ನಾವು ಅದನ್ನ ಕಟ್ಬೇಕಂತೆ. ಏನ್ರಿ ಇದು ಅಂದ್ರೆ, ಯಾವಾಗ ಸರ್ಕಾರಿ ನೌಕರರಿಗೆ ಹಣ ಕೊರತೆ ಆಗ್ಬಿಡುತ್ತೋ ಆಗ ಪಬ್ಲಿಕ್ ಇಂದ ಅದನ್ನ ಕಿತ್ಕೊಂಡು ಅವ್ರಿಗೆ ಕೊಡೋದು. ಎಂಥ ವ್ಯವಸ್ಥೆ ಬಂದಿದೆ ಅಂದ್ರೆ, ಸರ್ಕಾರಗಳು ಇರುವ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ಆನಂತರದಲ್ಲಿ ಹಲವಾರು ಇಲಾಖೆಗಳಿಂದ ಬರ್ತಕ್ಕಂಥ ಒಂದು ಆದಾಯಗಳನ್ನ ಅದು ಟ್ಯಾಕ್ಸ್ ರೂಪದಲ್ಲಿ, ಆ ತೆರಿಗೆ ರೂಪದಲ್ಲಿ ಮತ್ತಿನ್ಯಾವುದೋ ರೂಪದಲ್ಲಿ ಬರ್ತಕ್ಕಂತ ಒಂದು ಆದಾಯದ ಮೂಲಗಳನ್ನ ಸಂಗ್ರಹ ಮಾಡಿ ಕರ್ನಾಟಕದ ಎಲ್ಲಾ ಒಂದು ಇಲಾಖೆಗಳಿಗೆ ಮೀಸಲು ಮಾಡಬೇಕು. ನಿಮ್ಗೆ ಗೊತ್ತಿದೆ, ಬಜೆಟ್ ಹಾಗೆ ಮಂಡಿಸ್ತಾರೆ. ಆದ್ರೆ ಈಗ ಈ ಇಲಾಖೆಯಲ್ಲಿ ಹಣ ಇಲ್ಲ, ನೀವು ಕೊಡಿ, ಅದೇನ್ ಕೊಡಿ ಅಂತ ಕೇಳ್ತಿದಾರಾ? ಇಲ್ಲ, ನಾವು ಆರ್ಡರ್ ಮಾಡ್ತೀವಿ, ನೀವು ಕಟ್ಟಿ, ಇಂಥ ಒಂದು ಸ್ಥಿತಿಗೆ ನಾವು ಬಂದಿದ್ದೀವಿ. ಪ್ರೀತಿ ವೀಕ್ಷಕರೇ, ಅದು ಹೇಗೆ ಒಂದು ಮಾನದಂಡವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ನಾವ್ ಏನು ವಿದ್ಯುತ್ bill ಅನ್ನ ಕಟ್ತಾ ಇದೀವೋ, ಕರೆಂಟ್ bill ಕಟ್ತಾ ಇದೀವೋ, ಅದ್ರ ಮೇಲೆ ಮೂವತ್ತಾರು ಪೈಸೆನ ಹೆಚ್ಚು ಮಾಡ್ತಾರಂತೆ. ಅಂದ್ರೆ ಒಂದು ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಾಗುತ್ತೆ. ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಮೂವತ್ತೈದು ಪೈಸೆನ ಹೆಚ್ಚಿಸ್ತಾರಂತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ ಏಳು ಇಪ್ಪತ್ತೆಂಟಕ್ಕೆ ಮೂವತ್ನಾಲ್ಕು ಪೈಸೆನ ಹೆಚ್ಚಿಸ್ತಾರಂತೆ. ಆಲ್ರೆಡಿ ಸ್ಲ್ಯಾಬ್ ಅನ್ನ ಹಾಕಿ ಕೊಡ್ತಿದ್ದಾರೆ. ಇದು ಯಾವುದಕ್ಕಾಗಿ ಹೆಚ್ಚಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಒಂದು ಆತಂಕ ಮೂಡಿಸುವ ವಿಚಾರ. ಅದು ಗ್ರಾಚ್ಯುಟಿ ಕೊಡ್ಬೇಕು, ಪಿಂಚಣಿ ಕೊಡ್ಬೇಕು, ಅದಕ್ಕಾಗಿ ನಾವು ಹೆಚ್ಚಿಸ್ತಾ ಇದೀವಿ ಅಂತ. ಒಟ್ಟಾರೆ ಸರ್ಕಾರದಲ್ಲಿ ಏನು ಈ ಸವಲತ್ತುಗಳು ಬರ್ತಾವೋ ಅವುಗಳಿಗಾಗಿ ಏನು ಕರ್ನಾಟಕದ ನಾಗರಿಕರಿದಾರೋ ನೀವು ಹಣವನ್ನ ಕೊಡಿ ಹಾಕ್ ಕೇಳ್ತಾ ಇದಾರಾ? ಇಲ್ಲ, ನಾವು ಹೀಗೆ hike ಮಾಡ್ತೀವಿ, ಅದನ್ನ ಕಟ್ಟಿ. ಪ್ರೀತಿ ವೀಕ್ಷಕರೇ, ಸರ್ಕಾರದ ಲೆವೆಲ್ ಅಲ್ಲಿ ಏನೇನು hike ಆಗುತ್ತೋ ಅದಕ್ಕೆ ಈ ಕರ್ನಾಟಕದ ನಾಗರಿಕರು ತಾನು ದುಡಿದ ದುಡ್ಡನ್ನ ಅವ್ರಿಗೆ ಕೊಡ್ತಾ ಹೋಗ್ಬೇಕು. ಹಾಗಾದ್ರೆ ಕರ್ನಾಟಕದ ನಾಗರಿಕರು ತಾನು ದುಡ್ಡು ದುಡಿದನ್ನ ಅವ್ರಿಗೆ ಕೊಟ್ಬಿಟ್ಟು ಅವರು ಏನ್ ತಿನ್ಬೇಕು? ಇದು ನಮ್ಮೆಲ್ಲರ ಮುಂದೆ ಇರತಕ್ಕಂಥ ಯೋಚನೆ. ಅಂತ ಹೇಳಿದ್ರೆ ನಾವು ದುಡ್ಡು ದುಡ್ಡನ್ನವೆಲ್ಲ ಸರ್ಕಾರಿ ಸೌಲಭ್ಯಗಳಿಗೆ ಕೊಡ್ತಾ ಹೋದ್ರೆ ನಮ್ಮ ನಮ್ಮ ಜೀವನಗಳನ್ನ ಹೇಗ್ ಮಾಡೋದು? ಇದು ನಮ್ಗೆಲ್ಲ ಮುಂದೆ ಆತಂಕ ಮೂಡಿಸಿರೋದು ಪ್ರೀತಿ ವೀಕ್ಷಕರೇ. ಇಂತಹ ಹೇಳಿಕೆಗಳನ್ನ ಕೊಡ್ತಾರೆ, ಇಂತಹ ಒಂದು hike ಗಳನ್ನ ಮಾಡ್ತಾರೆ, ಏನ್ ಮಾಡೋದು? ಇದಕ್ಕೆ ಕರ್ನಾಟಕದ ನಾಗರಿಕರೆಲ್ಲರೂ ಕೂಡ ಉತ್ತರವನ್ನ ಕೊಡಬೇಕು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಾಮೆಂಟ್ ಮಾಡಿ, ಹಾಗೂ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗತ್ತೆ ಶೇರ್ ಮಾಡಿ. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.